Nodiswaminaviroduheege.
Hello ಸ್ನೇಹಿತರೆ, welcome back to our Kannada YouTube channel Nodiswaminaviroduheege. Sorry for the inconvenience, ಇವತ್ತು ಮೈಕ್ ಮರ್ತು ಬಂದ್ಬಿಟ್ಟಿದ್ದೀವಿ. ವಾಯ್ಸಲ್ಲಿ ಏನಾದರೂ ಗ್ಲಿಚಸ್ ಇದ್ದರೆ ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಅದು ಎಸ್ಪೆಷಲಿ 3-4 ಡೇಸ್ ಹೊರಟಿದ್ದೀವಿ. ಲಾಂಗೆಸ್ಟ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ್ಲಿಂದ, ನಮ್ಮ ಜರ್ನಿ ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಮಾಡಿದಾಗ್ಲಿಂದ ಲಾಂಗೆಸ್ಟ್ ಟ್ರಿಪ್ ಇದು. ಫಾರ್ the first time ಹೊರಟಿದ್ದೀವಿ ಚಿಕ್ಕಮಂಗ್ಳೂರು side. ಈಗ ಚಿಕ್ಕಮಂಗ್ಳೂರು ಬಿಟ್ಟು ಮುಂದೆ ಬರ್ತಾ ಇದ್ದೀವಿ. ಒಳ್ಳೆ ಬೆಳಿಗ್ಗೆ 7 o'clock, 6 o'clockಗೆ ಬಿಡಬೇಕು ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ವಿ. ರೈನಿ ಸೀಸನು, ಮಳೆ ಸ್ಟಾರ್ಟ್ ಆಯಿತು, ತುಂಬಾ ಮಳೆ ಸ್ಟಾರ್ಟ್ ಆಯಿತು. ಸೊ ಹೊರಟಿದ್ದೀವಿ. ಹಾಯ್ ಮಾಡ್ರಪ್ಪ ಎಲ್ಲ. ನಮ್ಮ ಸೆಂಟರ್ ಆಫ್ ಅಟ್ರಾಕ್ಷನ್ ಬ್ರೈಡು ಚಂದನ ಇದ್ದಾಳೆ, ಮಾವನ ಮಗಳು ಕಣ್ರಿ.
Hi friends.
Hi ಮಾಡಿ. ಇಲ್ಲಿ ಪಕ್ಕದಲ್ಲಿ ಮಾವನ ಮಗ ಸುರಸುಂದರ, ಅಲ್ಲಿ ಪಕ್ಕದಲ್ಲಿ ತೇಜು, ಹಾಯ್ ಮಾಡಿ.
ಹಲೋ ಹಲೋ.
ಹಿಂದೆ ಆ್ಯಸ್ ಯೂಸ್ವಲ್ ನಮ್ಮದು ಅರ್ಧ ಅಂಗಿ, ಫುಲ್ ಅಂಗಿ ಒಂದು ಐತೆ, ಚೋಟ ಅಂಗಿ ಒಂದು.
ಮತ್ತೆ
ಅಲ್ಲಿ.
ಹಾಯ್ ಚೋಟ ಅಂಗಿ.
ಹಾಯ್.
ಬನ್ನಿ, ಇವತ್ತು ಇಲ್ಲಿಂದ ಹೊರಟಿದ್ದೀವಿ. ಬೆಳಿಗ್ಗೆ ಹೊನ್ನಾವರ ಡೆಸ್ಟಿನೇಷನ್ ಇದೆ. ಈಗ ಇನ್ನೇನು ಆಲ್ಮೋಸ್ಟ್ ಆಲ್ದೂರ್ ಹತ್ರ ಇದ್ದೀವಿ. ನೋಡೋಣ, ಜರ್ನಿ ಉದ್ದಕ್ಕೂ ಇದೇ ಪ್ಲೇಸ್ ನೋಡಬೇಕು ಅಂತೇನು ಫಿಕ್ಸ್ ಆಗಿ ಹೋಗ್ತಿಲ್ಲ. ಯಾವ ಪ್ಲೇಸ್ ಸಿಗುತ್ತೆ ಎಲ್ಲ ಎಕ್ಸ್ಪ್ಲೋರ್ ಮಾಡ್ಕೊಂಡು ನಮ್ಮ ಜರ್ನಿ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಎಲ್ಲನೂ ಹಂಚ್ಕೋತೀನಿ ನೋಡಿ.
Main pre wedding
ದಯವಿಟ್ಟು ಕೊನೆ ತನಕ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಇದು ವಿಡಿಯೋ ಕಂಟಿನ್ಯೂ ಮಾಡ್ತೀವಿ. ಮಾತಾಡ್ರಪ್ಪ ಎಲ್ಲರೂ, ಶೇರ್ ಅಪ್ ಮಾಡ್ರು,
ಬನ್ನಿ ಫ್ರೆಂಡ್ಸ್, ಎಲ್ಲರೂ ನೋಡೋಣ ಹೆಂಗಿರುತ್ತೆ ನಮ್ ಟ್ರಿಪ್. 4 ಡೇಸ್ ಆಗುತ್ತೆ ಇದು, ನೋಡೋಣ.
ಜೋರಾಗಿ ಮಾತಾಡಬೇಕು, ಯಾಕೆಂದ್ರೆ ಈಗ ಮೈಕ್ ಇಲ್ವಲ್ಲ, ಅದು ಫೋನ್ ಕ್ಯಾಮ್ರಾದಲ್ಲೇ ರೆಕಾರ್ಡ್ ಆಗ್ಬೇಕು ಆ್ಯಕ್ಚುಲಿ.
ಟ್ರಿಪ್ ಆಮೇಲೆ pre wedding video shoot ಮೊದಲು.
Pre wedding video shoot trip ಆಮೇಲೆ, ಬಟ್ ಆದ್ರೂ ಆನ್ the way ಎಲ್ಲನೂ ಕವರ್ ಮಾಡ್ಕೊಂಡು ಹೋಗೋಣ. ಯಾಕೆಂದ್ರೆ ನಾವು ಎಕಾನಮಿ ಕ್ಲಾಸಿಂದ ಬಂದವರು, ನಾವೇನು ಹೈಫೈಯಿಂದ ಬಂದವರಲ್ಲ. ಈ 3 ಕಾರಲ್ಲಿ ಹೋಗ್ತಾ ಇದ್ದೀವಿ. ಆ ಕಡೆ ಫೋಟೋಗ್ರಾಫರ್ ಆ ರೂಟಿಂದ ಬರ್ತಾರೆ, ಮಂಗಳೂರಲ್ಲಿ ಜಾಯ್ನ್ ಆಗ್ತಾರೆ ನಮ್ಮನ್ನ. ಅಲ್ಲಿ ತನಕ ನಾವು ನಾವೇ ಫೋಟೋಗ್ರಾಫರ್ಗಳು, ನಾವು ನಾವೇ ವಿಡಿಯೋಗ್ರಾಫರ್ಗಳು, ನಾವು ನಾವೇ ಕೊರಿಯೋಗ್ರಾಫರ್ಗಳು, ನಾವು ನಾವೇ ಆ್ಯಕ್ಟ್ರುಗಳು, ನಾವು ನಾವೇ ಡೈರೆಕ್ಟ್ರುಗಳು. ಬನ್ನಿ ಎಂಜಾಯ್ ಮಾಡೋಣ.
Okay friends.
Okay friends.
Finally ಇಲ್ಲಿ ನಾವಲ್ಲಿ ಆಲ್ದೂರ್ ಹತ್ರ ಒಂದು ಪುಟ್ಟ ಹೋಟ್ಲಲ್ಲಿ ಹೊಟ್ಟೆ ಹಸ್ತಿದ್ರಿಂದ ಆಲ್ರೆಡಿ ತಿಂಡಿಗೆ ನಿಲ್ಲಿಸಿದ್ವಿ. ಅಲ್ಲಿ ನನ್ನ ಮಗ ಎಲ್ಲ <laughs> ನಂಬರ್ 2 ಮಾಡಿದ್ರಿಂದ ನಾನು ಯಾವುದೂ ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ, ಅದನ್ನು ಕ್ಲೀನ್ ಮಾಡ್ಕೊಂಡು ಬಂದಿದ್ದೆ ಆಯಿತು. ಬನ್ನಿ ಈಗ ಮುಂದೆ ಹೋಗ್ತಾಯಿದ್ದಾರೆ ನೋಡಿ. ಅಲ್ಲೇ ಮುಂದೆ ಕಾರಲ್ಲಿ ಹುಡುಗ ಮತ್ತು ಹುಡುಗನ ಫ್ರೆಂಡು ತೇಜಸ್ ಅಂತ ಹೇಳಿ, ಅವರ ತೇಜಸ್ ಮತ್ತು ನಮ್ಮ ಸಚಿನ್ ಇಬ್ಬರು ಹೋಗ್ತಿದ್ದಾರೆ. ನಾವು ಹಿಂದೆ ಫಾಲೋ ಮಾಡ್ತಿದ್ದೀವಿ. ಇಲ್ಲಿ ಆಗುಂಬೆ ಘಾಟ್ ಮಾರ್ಗವಾಗಿ ಹೋಗ್ತಿದ್ದೀವಿ. ಸುಮಾರು 300 ಕಿಲೋಮೀಟ್ರು ಸುದೀರ್ಘವಾಗಿ ಪ್ರಯಾಣ ನಮ್ಮದೀಗ ಸ್ಟಾರ್ಟ್ ಆಗಿದೆ. ನಾನು ಈ ಒಂದು 3 ಡೇಸ್ ಇರ್ತೀವಿ, ಇವತ್ತು ಸೇರಿದಂಗೆ 3 ಡೇಸ್ ಇಲ್ಲಿ ಹೊನ್ನಾವರದಲ್ಲಿ ಇರ್ತೀವಿ. ಹೊನ್ನಾವರದಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ ಮಾಡಲಿಕ್ಕೆ ಎಷ್ಟು ಖರ್ಚಾಗುತ್ತೆ, ಹೇಗೆ ಹೇಗಿರುತ್ತೆ, 3 days pre wedding shoot ಹೇಗೆ ಹೇಗಿರುತ್ತೆ ನೋಡಿ. ಅಲ್ಲಿ ಹೊರಗಡೆ ಏನು ಸಖತ್ತಾಗಿದೆ ಅಲ್ಲ ವ್ಯೂಸು, ಭಾರಿ ಇದೆ. ಆಗುಂಬೆ ಘಾಟಲ್ಲಿ ಹೋಗ್ತಾ ಇದ್ದರೆ ಈ ಕಡೆ ವೆಸ್ಟರ್ನ್ ಘಾಟ್ಸೇ ಹಾಗೆ. ಈ ಪ್ರಕೃತಿನೇ ದೇವರು ಅಂತ ನಂಬಿರೋ ನಾನು. ಹಾಗಾಗಿ ಈ ಪ್ರಕೃತಿ ಅಂದರೆ ಏನೋ ಒಂಥರ ಮೈ ರೋಮಾಂಚನ ಅನ್ನಿಸ್ಬಿಡುತ್ತೆ. ನೋಡಿ, ಇವಾಗ ಚೇತನ್ ಮುಂದೆ ಕಾರಿಗೆ ಜಂಪ್ ಆಗಿಬಿಟ್ಟಿದ್ದಾನೆ. ತಿಂಡಿ ಆದಮೇಲೆ ಅವನಲ್ಲಿ ಮುಂದೆ ಕಾರಿಗೆ ಜಂಪ್ ಆದ. ಹೇರ್ ಪಿನ್ ಬೆಂಡ್ಗಳಿದೆ ಅಲ್ಲ, ಫುಲ್ಲು ಸುತ್ತ ಸುತ್ತ ನೋಡ್ಕೊಂಡು ಹೋಗೋದೇ ಕೆಲಸ. ಈ ಹೇರ್ ಪಿನ್ ಬೆಂಡ್ಗಳಲ್ಲಿ ವಾವ್ ವಾವ್ ಅಂತ ಕಿರ್ಚ್ಕೊಂಡು ಎಂಜಾಯ್ ಮಾಡಿಕೊಂಡು ಪ್ರಕೃತಿನ ಹೋಗ್ತಾ ಇದ್ದರೆ ಭಾರಿ ಮಜಾ ಇರುತ್ತೆ. ಒಂದು ಪ್ರೀ ವೆಡ್ಡಿಂಗ್ ಶೂಟ್ಗೆ ಇಷ್ಟೆಲ್ಲ ಖರ್ಚಾಗುತ್ತೆ, ಏನೇನಿರುತ್ತೆ ಅದನ್ನೆಲ್ಲ ನಾನು ಮುಂದಿನ ಪಾರ್ಟ್ 2 ಪಾರ್ಟ್ 3 ಮಾಡಿ ನಾಳೆ ನಾಡಿದ್ದು ಡೇ 1 ಡೇ 2 ಶೂಟ್ ಮಾಡಿ ನಿಮಗೆ ಹೇಳ್ತೀನಿ, ತೋರಿಸ್ತೀನಿ. ಇವಾಗ ನಾವು ಯಾವುದೇ ಪ್ಲೇಸ್ಗೆ ಹೋಗೋದು ಬೇಡ ಅಂತ ಡಿಸೈಡ್ ಮಾಡ್ಕೊಂಡಿದ್ವಿ, ಯಾಕೆಂದರೆ ಲೇಟಾಗಿದೆ. ಫೋಟೋಗ್ರಾಫರ್ ಆಲ್ರೆಡಿ ರೀಚ್ ಆಗಿದ್ದೀನಿ ಅಂತ ಫೋನ್ ಮಾಡಿದರು. ಹಾಗಾಗಿ ನಾವು ಇವಾಗ ಫಾಸ್ಟ್ ಫಾಸ್ಟಾಗಿ ಹೋಗ್ತಾ ಇದ್ದೀವಿ. ತೇಜಸ್ ಎಷ್ಟು ಫಾಸ್ಟಾಗಿ ಓಡಿಸ್ತಿದ್ದಾರೋ ನಾನು ಅವ್ರನ್ನ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಅವರು ಕೂಡ ಫಾಸ್ಟಾಗಿ ಹೋಗ್ತಿದ್ದಾರೆ. ಆದಷ್ಟು ಬೇಗ ತಲುಪಿಬಿಡಬೇಕು. ಹೋದ ತಕ್ಷಣ ಅಲ್ಲಿ ಮತ್ತೆ ಅವಳು ಬ್ರೈಡಿಗೆ ರೆಡಿ ಆಗಲಿಕ್ಕೆ, ಹುಡುಗನಿಗೆ ರೆಡಿ ಆಗಲಿಕ್ಕೆ ಟೈಮ್ ಬೇಕು, ಅವರು ಸ್ವಲ್ಪ ಫ್ರೆಶ್ ಅಪ್ ಆಗಬೇಕಲ್ವ, ಹಾಗಾಗಿ ಫೈನಲಿ ನಾವಿವಾಗ ನೋಡಿ ಲೆಫ್ಟ್ ಸೈಡಲ್ಲಿ ಮರವಂತೆ ಬೀಚ್ ಇದೆ ಕಣ್ರಿ, ಬಂತು. ವಾವ್, ಏನು ಸಖತ್ತಾಗಿ ಕಾಣಿಸ್ತಿದೆ. ಆದರೂ ನಿಲ್ಲಿಸೋ ಪರಿಸ್ಥಿತಿನಲ್ಲಿಲ್ಲ, ಯಾಕಂದರೆ ಆಲ್ರೆಡಿ ಲೇಟ್ ಆಗಿದೆ, 1:30 ಆಗಿದೆ. ನಾವು 2 o'clockಗೆಲ್ಲ ಶೂಟಿಗೆ ಬರಬೇಕು ಅಂತ ಹೇಳಿ ಫೋಟೋಗ್ರಾಫರ್ ಹೇಳಿದ್ರಿಂದ ನೋಡಿ ಅಲ್ಲಿ ಲೆಫ್ಟ್ ಸೈಡಲ್ಲಿ ಮರವಂತೆ ಇದೆ. ಆ ಕಡೆಯಿಂದ ಬರುವಾಗ ಖಂಡಿತ ನೋಡೋಣ. ನಾನಂತೂ 100 and 140ನಲ್ಲಿ ಗಾಡಿ ಹೊಡ್ಕೊಂಡು ಹೋಗ್ತಾಯಿದ್ದೀನಿ. ತುಂಬ ಲೇಟ್ ಆಗಿರೋದ್ರಿಂದ ಅವರು ಫೋಟೋಗ್ರಾಫರ್ ಆಲ್ರೆಡಿ ಫೋನ್ ಮಾಡ್ತಿದ್ದಾರೆ. ಹಾಗಾಗಿ ಫಾಸ್ಟಾಗಿ ಹೋಗೋಣ ಬನ್ನಿ. ಹೋಗ್ಬಿಟ್ಟು ಫಸ್ಟು ಊಟ ಮಾಡಬೇಕು, ಹೊಟ್ಟೆ ಹಸಿತ ಹಸುವಾಗ್ತಿದೆ. ಪ್ಲಸ್ 300 ಕಿಲೋಮೀಟ್ರಿಂದ ಕಂಟಿನ್ಯೂಸ್ ಗಾಡಿ ಓಡಿಸಿದ್ದೀನಿ, ಎಲ್ಲೂ ನಿಲ್ಲಿಸಿಲ್ಲ, ಹಂಗಾಗಿ ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀನಿ. ಫೈನಲಿ ಮರವಂತೆ ನೋಡ್ತಿದ್ರೆ ಮನಸ್ಸು ನಿಲ್ತಾ ಇಲ್ಲ, ಆದರೂ ಇನ್ನೇನು ಮಾಡೋಕ್ಕಾಗಲ್ಲ, ಅನಿವಾರ್ಯ ತಡ್ಕೊಂಡು ಹೋಗಲೇಬೇಕಾಗಿದೆ. ಆ ಕಡೆಯಿಂದ ಬರುವಾಗ ಖಂಡಿತ ಮರವಂತೆನಲ್ಲಿ ನಿಲ್ಲಿಸಿ ಮರವಂತೆ ಬೀಚಲ್ಲಿ ಫೋಟೋ ತೆಗೆಸ್ಕೊಂಡು ಅದನ್ನೆಲ್ಲ ಎಕ್ಸ್ಪ್ಲೋರ್ ಮಾಡಿಕೊಂಡು ನಿಮಗೆ ಡೇ 3ಗೆ ನಾನು ಸಾಧ್ಯ ಆದಷ್ಟು ಶೇರ್ ಮಾಡ್ತೀನಿ, ಆಯಿತಾ? ಬನ್ನಿ. ನೋಡಿಲ್ಲಿ ನಾವು ಊಟ ಮಾಡ್ತಾಯಿದ್ದೀವಿ. ಮೀನು ಫಿಶು ಏನು ಗೊತ್ತಾ, ಮಂಗಳೂರಿಗೆ ಬಂದಮೇಲೆ ಮೀನು ತಿಂದರೆ ಹೋದರೆ ಅದಕ್ಕೇನೋ ಒಂಥರ ಮೋಸ ಮಾಡ್ದಂಗೆ. ನಾವು ಆ ಪ್ರಾದೇಶಿಕ ಇದನ್ನು ಊಟನ ಸವಿಬೇಕಲ್ವಾ, ಅಲ್ಲಿ ಭಿನ್ನತೆಗಳಿರಬೇಕು. ನೋಡಿ ನನ್ನ ವೈಫ್ ಇವಾಗ ನೋಡಿಲ್ಲಿ, ಇವಳು ಎಲ್ಲಿಗೆ ಹೋದ್ರು ವೆಜ್ಜು, ಇವರು ಮೊದಲೇ ಇದು ಎಲ್ಲಿಗೆ ಬರಲಿ ಅದೇ ಅನ್ನ, ಅದೇ ಚಪಾತಿ, ಅದೇ ಸಾಂಬಾರು. ನನ್ನ ವೈಫ್ ಇಲ್ಲಿ ಊಟ ಮಾಡ್ತಿದ್ದಾಳೆ, ಇಲ್ಲಿ ತೇಜು ಇದ್ದಾಳೆ, ಇನ್ನು ಫೋಟೋಗ್ರಾಫರ್ಸ್ ಎಲ್ಲ ಆ ಕಡೆ ಕೂತಿದ್ದಾರೆ.
ಫಸ್ಟ್ ಕಾಣಿಸ್ತಿತ್ತು, ಆಮೇಲೆ ಊಟದ ಮೇಲೆ ಫೋಕಸ್ ಮಾಡಿರೋದು.
ಬೇಗ ಬೇಗ ಊಟ ಮುಗಿಸಿ ರೂಮ್ಗೆ ಹೋಗ್ಬಿಡ್ಬೇಕು, ಯಾಕೆಂದರೆ.
ವಿಡಿಯೋ.
ನಾವಿವಾಗ ಊಟ ಮುಗಿಸಿ ರೂಮಿಗೆ ಬಂದಿದ್ದೇವೆ. ಫುಲ್ಲು ಮನೆಗೆ ಬಂದಿದ್ದೀವೇನೋ ಅನ್ನೋ ಥರ ಫುಲ್ ಕುಣಿತಿದ್ದಾನೆ ಮೌರ್ಯ ಅಂತೂ, ಫುಲ್ ಎಂಜಾಯ್ ಮಾಡ್ತಿದ್ದಾನೆ. ಬಟ್ ಬೀಚ್ಗೆ ಹೋದ್ಮೇಲೆ ಏನು ಮಾಡ್ತಾನೋ ಗೊತ್ತಿಲ್ಲ, ಇಲ್ಲಂತೂ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾನೆ. ನಾವು ಪ್ರಮೀಳಾ ಪ್ಯಾಲೇಸ್ ಅಂತ ಇಲ್ಲಿ ಹೋಟೆಲಿಗೆ ಬಂದಿದ್ವಿ. ಇಲ್ಲಿ 3 ರೂಮ್ ಮಾಡಿಕೊಂಡು ಫೋಟೋಗ್ರಾಫರ್ಸ್ ಒಂದು ರೂಮಲ್ಲಿ, ಮತ್ತು ನಾವು ಒಂದು ರೂಮಲ್ಲಿ, ಮತ್ತು ಹುಡುಗ ಮತ್ತು ಅವ್ರ ಫ್ರೆಂಡು ಒಂದು ರೂಮಲ್ಲಿ ಸ್ಟೇ ಮಾಡಿದ್ದೇವೆ ಇಲ್ಲಿ. ಹುಡುಗಿ ಮತ್ತು ಹುಡುಗ ಇಬ್ಬರು ರೆಡಿ ಆಗ್ತಿದ್ದಾರೆ. ಸೊ ಫ್ರೆಶ್ ಅಪ್ ಆಗಿದ್ದೀವಿ ನಾವು ಇವಾಗ. ಅವ್ರು ರೆಡಿ ಆದಮೇಲೆ ಹೊರಡಬೇಕು ಮತ್ತೆ. ಇವಾಗ 4 o'clock ಆಗಿದೆ ಆಲ್ರೆಡಿ. ಹಾಗಾಗಿ ಮೌರ್ಯ ತುಂಬ ಆಟ ಆಡ್ತಿದ್ದಾನೆ ಇಲ್ಲಿ ಆರಾಮಾಗಿ. ಫೋಟೋಗ್ರಾಫರ್ ಬಂದರು ಇವಾಗ ರೂಮ್ಗೆ.
ತಗೊಳ್ಳಿ.
ಟೈಮ್ ಆಗ್ತಿದೆ, ಹೊರಡಿ ಇನ್ನೂ ಆಗಿಲ್ಲ ಅಂತ ಕೇಳಲಿಕ್ಕೆ. ಹೊರಡೋಣ ಬನ್ನಿ ಇವಾಗ, ಬನ್ನಿ ಬನ್ನಿ.
ಓಕೆ.
ನೋಡಿ, ಇದು ಹೊನ್ನಾವರದ ಪ್ರಮುಖ ಬ್ರಿಡ್ಜ್ ಇದು. ಈ ಬ್ರಿಡ್ಜ್ ಮೇಲೆ ನಾವು ಒಂದು 3 ದಿನ ಒಂದು ತುಂಬ ಸಲ ಓಡಾಡ್ತೀವಿ ಅಂದ್ಕೊಂಡಿದ್ದೀವಿ. ಈ ಬ್ರಿಡ್ಜ್ ಮೇಲೆ ಹೋಗೋಕೆ ಒಂಥರ ಮಜಾ, ನಿಲ್ಲಿಸ್ಬಿಟ್ಟು ನೋಡಬೇಕು ಅಂತ ಆಸೆ ಇದೆ. ಬಟ್ ನಿಲ್ಲಿಸಿದ್ರೆ ಹಿಂದೆಯಿಂದ ಪಪ್ಪಿ ಕೊಟ್ಬಿಡ್ತಾರೆ ಅನ್ನೋ ಭಯನೂ ಕೂಡ ಇದೆ. ಹಾಗಾಗಿ ಸ್ಪೀಡಾಗಿ ಹೋಗ್ತಾ ಇದ್ದೀನಿ. ಅದು ಅಲ್ಲದೆ ಫೋಟೋ ಶೂಟಿಗೆ ಲೇಟ್ ಆಗಿದೆ, ಸ್ಪೀಡಾಗಿ ಹೋಗಲೇಬೇಕು ಅನಿವಾರ್ಯ. ಇವಾಗ ಅಪ್ಸರಕೊಂಡ ಬೀಚ್ ಅಲ್ವಾ?
ಹೌದು.
ಹಾಂ, ಅಪ್ಸರಕೊಂಡ ಬೀಚ್ಗೆ ಹೋಗ್ತಿದ್ವಿ. ಫಸ್ಟ್ ಅಪ್ಸರಕೊಂಡ ಬೀಚ್ ಹೆಂಗಿದೆ ನೋಡೋಣ ಬನ್ನಿ. ಫೈನಲಿ ಅಪ್ಸರಕೊಂಡ ಬೀಚ್ ಹತ್ರ ಬಂದಿದ್ದೀವಿ. ಇಲ್ಲಿ ಕಾರ್ಗಳನ್ನ ನಿಲ್ಲಿಸಿದ್ದೀವಿ. ಕೆಳಗಡೆ ಎಲ್ಲ ಲಗೇಜ್ ಎತ್ಕೊಂಡು ಬೀಚ್ ನೋಡೋಕೆ ಆತ್ರ ಬೇರೆ ಇದೆ. ಬನ್ನಿ ಬನ್ನಿ, ಬೇಗ ಹೋಗೋಣ, ಬೀಚ್ ಹೆಂಗಿದೆ ನೋಡೋಣ.
ಈ ವೆದರ್ಗೆ ಎಷ್ಟೊತ್ತಿಗೆ ಹೋಗ್ತೀವೋ ಅಂತ ಅನಿಸ್ತಿದೆ ಬೀಚ್ ಹತ್ರ.
ಅಲ್ಲಿ ನೋಡಿ, ಅಲ್ಲಿ ಚೇತನ್ ಬರ್ತಿದ್ದಂಗೆ ಓಡೋಗಿ ಬಿದ್ದುಬಿಟ್ಟಿದ್ದಾನೆ ನೀರೊಳಗೆ. ನನಗೆ ಬೀಳಕ್ಕೆ ಈಗ ಮನ್ಸಿದೆ, ಬಟ್ ಏನು ಮಾಡೋದು, ಈ ಮೌರ್ಯ ಬೇರೆ ಭಯ ಬೀಳ್ತಿದ್ದಾನೆ.
ಎಷ್ಟು ಸೆಕೆ ಇಲ್ಲಿ ಅಂದರೆ ಅಬ್ಬಾ.
ಬೀಚ್ ಹತ್ರ ಇದು ಬಂದ್ರೂ ಗಾಳಿ ಬೀಸುತ್ತೆ. ಬೀಚ್ ಹತ್ರ ಬಂದಾಗ ಹಿಂದಕ್ಕೆ ಹೋದರೆ ಸಾಕು ತುಂಬ ಸೆಕೆ ಆಗುತ್ತೆ. ಬೀಚ್ ಹತ್ರ ತಣ್ಣಗೆ ಗಾಳಿ ಬೀಸ್ತಾ ಇದೆ, ಬಟ್ ಹಿಂದೆ ಹೋದರೆ ಸಾಕು ತುಂಬ ಸೆಕೆ ಆಗುತ್ತೆ. ನೋಡಿ ಇಲ್ಲಿ ಚೇತನ್ ಆಲ್ರೆಡಿ ಬಿದ್ದುಬಿಟ್ಟು ಎದ್ದು ಓಡ್ ಬರ್ತಿದ್ದಾನೆ. ಈ ಅಪ್ಸರಕೊಂಡ ಬೀಚ್ ವಿಶೇಷತೆ ಏನಂದರೆ, ಇಲ್ಲಿ ಎಸ್ಪೆಷಲಿ ಅಪ್ಸರಕೊಂಡ ಬೀಚ್ನ ಇಲ್ಲಿ ಫೋಟೋ ಶೂಟಿಗೋಸ್ಕರನೇ ರೆಡಿ ಮಾಡಿಟ್ಟಿದ್ದಾರೆ.
ಏನ್ ಸೌಂಡು ಅಪ್ಪ, ಸಖತ್ತಾಗಿದೆ ಮಾತ್ರ.
ನಾನು ನಿಮಗೆ ನೆಕ್ಸ್ಟ್ ಮುಂದೆ ತೋರಿಸ್ತೀನಿ ಏನೇನು ಪ್ರಾಪರ್ಟಿ ಇದೆ, ಹೆಂಗೆಲ್ಲ ಮಾಡಿದ್ದಾರೆ ಅಂತ. ಬಟ್ ಫೈನಲಿ
ನೈಟ್ ವಿಡಿಯೋ, ನೈಟ್ಗೇನೋ ಅಲ್ಲೇ ಪ್ರಿಪೇರ್ ಮಾಡ್ತಿದಾರಲ್ಲ, ಲೈಟಿಂಗ್ಸ್ ಈ ಥರದ್ದೆಲ್ಲ ಇದೆ.
ಹೌದೌದು, ನೈಟಿಗೆಲ್ಲ ಇಲ್ಲೇ ಪ್ರಿಪೇರ್ ಆಗ್ತಿದೆ.
ಬಿಸಿಲಿದೆ ಅಂತ ಛತ್ರಿ ಹಿಡ್ಕೊಂಡು.
ಬನ್ನಿ ಫೋಟೋ ಶೂಟ್ ಮಾಡ್ತಿದ್ದಾರೆ ನೋಡೋಣ. ಫಸ್ಟು ಆಲ್ರೆಡಿ ನೋಡಿ ಹುಡುಗ ಹುಡುಗಿ ಸ್ಟಾರ್ಟ್ ಆಗಿ ಸಾಂಗು ಶೂಟಿಗೆ ರೆಡಿ ಆಗಿಬಿಟ್ಟಿದ್ದಾರೆ. 5 ಮಿನಿಟ್ಸ್ ಸಾಂಗಿಗೆ ಎಷ್ಟೆಲ್ಲ ಸಾಹಸ ಪಡಬೇಕು ಅಬ್ಬಾ.
3 days.
3 days ಸಾಹಸ ಪಡ್ಬೇಕು. 5 ಮಿನಿಟ್ಸ್ ಸಾಂಗ್ ಕಣ್ರಿ, ಅಷ್ಟಕ್ಕೆ ಇಷ್ಟೆಲ್ಲ ಸಾಹಸನ. ಅಬ್ಬಬ್ಬಬ್ಬ, ನಾವು ಮದ್ವೆಲಿ ಸಾಂಗ್ ಶೂಟ್ ಮಾಡಿಸದೇ ಇರೋದೇ ಒಳ್ಳೇದು ಅನ್ನಿಸ್ತಾ ಇದೆ. ನೋಡಿ ಇಲ್ಲಿ ಭರತ್ ಮತ್ತೆ ಅವ್ರ ಟೀಮು, ಕೇರಳ ಟೀಮು ಫುಲ್ ತಲೆ ಕೆಡಿಸ್ಕೊಬಿಟ್ಟಿದ್ದಾರೆ. ಅವ್ರಿಗೆ ಶಾರ್ಟ್ ಮತ್ತೆ ಮತ್ತೆ ಹೇಳಿ, ಬರೀ ಸಾಂಗ್ ಶೂಟ್ಗೆ ಹಿಂಗೆ ಅಂದ್ರೆ ಇನ್ನು ಫಿಲಮ್ ತೆಗುವಾಗ ಇನ್ನೆಷ್ಟು ಟೇಕ್ ತೊಗೋಬೋದು.
ಹೌದು.
ಅಬ್ಬಾ ಭಯಾನಕ. ನೋಡಿ ಇವು ಇಲ್ಲಿ ಹಿಂಗೆ ಕಾಣಿಸ್ತಾ ಇದೆ ವ್ಯೂ. ಸಮುದ್ರದ ಹತ್ರ ಬಂದ್ರೇನೆ ಹಂಗೆ ಏನೋ ಒಂಥರ ಖುಷಿ, ಒಂಥರ ಏನೋ ತಡ್ಕೊಳಕ್ ಆಗ್ತಿರಲ್ಲ, ಹೋಗಿ ಎಷ್ಟೊತ್ತಿಗೆ ನೀರೋಗಿ ಬಿದ್ದುಬಿಡ್ತೀನೋ ಅನ್ನಿಸ್ತಿರುತ್ತೆ. ಆದರೂ ಅನಿವಾರ್ಯ, ತಡ್ಕೊಳ್ಳೇಬೇಕಾಗಿದೆ. ತಡ್ಕೊಂಡು ನಿಂತಿದ್ದೀವಿ. ಇವಾಗ ಪ್ಲೇಸ್ ನೋಡ್ತಾ ಇದ್ದೀವಿ, ಏನಿದೆ ಏನಿಲ್ಲ ಅಂತ.
ಹಾಂ, ಬ್ಯಾಕ್ಗ್ರೌಂಡಲ್ಲಿ ನೋಡ್ತಾ ಇದ್ದೀರಲ್ವಾ, ನಾವಿವಾಗ ಬೀಚಲ್ಲಿ ಇದ್ದೀವಿ. ಇಲ್ಲಿ ಬೀಚಲ್ಲಿ ನೋಡಿ, ಇಲ್ಲಿ ಪಿಯಾನೋದು ಒಂದು ಸೆಟ್ ಇದೆ, ಪ್ರಾಪರ್ಟಿ ಇದೆ.
ತುಂಬಾ ಚೆನ್ನಾಗಿದೆ ಫೋಟೋ ಶೂಟಿಗೆ ಬೆಸ್ಟ್ ಪ್ಲೇಸ್
ಹೌದು, ಫೋಟೋ ಶೂಟಿಗೆ ಹೇಳಿ ಮಾಡಿಸ್ದಂಗಿದೆ. ಇಲ್ಲೊಂದು
ಅಂದ್ರೆ ಅಂಥದ್ರಲ್ಲಿ ವಿಡಿಯೋ ಶೂಟಿಗಂತೂ
ನೋಡಿ, ಇಲ್ಲಿ ತುಂಬ ಪ್ರಾಪರ್ಟಿಗಳು ಉದ್ದಕ್ಕೂ ಹಾಕಿದ್ದಾರೆ. ಒಂದೊಂದು ಪ್ರಾಪರ್ಟಿ ಒಬ್ಬೊಬ್ಬರು ಅಲ್ಲಲ್ಲೇ ಇರುತ್ತಾರೆ, ತುಂಬ ಪ್ರಾಪರ್ಟಿ ಕೊಡ್ತಾರೆ.
ತುಂಬಾ ಜನ ಬರ್ತಾರೆ ಫೋಟೋ ಶೂಟಿಗೆ. ಮತ್ತೆ ವಿಡಿಯೋ ಶೂಟೇ ಜಾಸ್ತಿ ಇಲ್ಲಿ ಅನ್ಸುತ್ತೆ.
ಈ ರೇಡಿಯೋ ಇದು ರೆಟ್ರೋ ಸ್ಟೈಲ್ ಅಲ್ಲೆಲ್ಲ ವಿಡಿಯೋ ಶೂಟ್ ಪರ್ಪಸ್ಸಿಗೇನೆ ವಿಡಿಯೋ ಶೂಟ್ ಇದೆ.
ಹಾ, ಹೆಚ್ಚು ವಿಡಿಯೋ ಶೂಟೇ ಇಲ್ಲಿ.
ನಾನು ನಿಮಗೆ ಒಂದೊಂದೇ ಪ್ರಾಪರ್ಟಿ ತೋರಿಸ್ತೀನಿ ನೋಡಿ. ಇಲ್ಲಿ ನನ್ನ ಮಗನೂ ಇಲ್ಲಿ ಕೂತಿದಾರಲ್ಲ, ನನ್ನ ವೈಫು ಮತ್ತು ಮಗ ಕೂತಿದ್ದಾರೆ. ಇದು ಪಿಯಾನೋ ಸೆಟಪ್ಪು. ಈ ಥರ ಹಿಂದೆಯಿಂದ ತುಂಬ ತುಂಬ ಮೇಲ್ಗಡೆ ನೋಡಿ, ಅಲ್ಲಿ ಡ್ರೋನ್ ಶಾಟ್ ಎಲ್ಲ ತೆಗಿತಿದ್ದಾರೆ ಮೇಲಿಂದ.
ಲೈಟ್ ಎಲ್ಲ ಬಿಟ್ಟಿಲ್ಲಿ
ಆಲ್ರೆಡಿ ಮೋನ್ ಬಂದಿದೆ ನೋಡಿ, ಅಲ್ಲಿ ಸಮುದ್ರದ್ದು ಸೌಂಡ್ ಕೇಳಿಸ್ತಿದೆ. ನನ್ನ ಮಗ ಫಸ್ಟ್ ಟೈಮ್ ಬೀಚ್ ನೋಡ್ತಾ ಇರೋದ್ರಿಂದ ಸ್ವಲ್ಪ ಹೆದರ್ಕೊಂಡ್ಬಿಟ್ಟಿದ್ದಾನೆ ಅವನು.
ಸ್ವಲ್ಪ ಹೆದರ್ಕೋತಿದೆ.
ನೀಯ ಬೇಡ ನೀಯ ಬೇಡ ಅಂತ ಹೇಳ್ತಿದ್ದಾನೆ. ನೋಡೋಣ,
ನನಗೂ ಎಂಜಾಯ್ ಮಾಡ್ಲಿಕ್ಕೆ ಸ್ವಲ್ಪ ಬಿಡ್ತಿಲ್ಲ ಅವರು,
ನಾಳೆ ನಾಡಿದ್ದೇನಾದರೂ ಸರಿ ಆಗ್ತಾನ ನೋಡಬೇಕು.
ಅಡ್ಜಸ್ಟ್ ಆಗ್ತಾನೆ ಅನ್ಸುತ್ತೆ.
ನಾಳೆ ತನಕ ವೆಯ್ಟ್ ಮಾಡಬೇಕು. ನೋಡಿ, ಇಲ್ಲಿ ಬೀಚಿಂದ ಇಷ್ಟು ದೂರ ಬಂದು ಕೂತ್ಕೊಂಡಿದ್ವಿ.
ಎಷ್ಟು ಚೆನ್ನಾಗಿದೆ ವೆದರ್ ಅಂದ್ರೆ ತಣ್ಣಗಾಗ್ತಿದೆ.
ಆ ನೀರು ನೋಡ್ತಾ ಇದ್ರೆ ಅದ್ರೊಳಗಡೆ ಹೋಗಿ ಬೀಳ್ಬೇಕು ಅನ್ಸುತ್ತೆ. ಬಟ್ ಏನು ಮಾಡೋದು, ಬೀಳಕ್ಕೆ ಈಗ ಮಗನ ಕರ್ಕೊಂಡ್ ಬಂದಿದ್ವಿ. ಮಕ್ಕಳಿಗೋಸ್ಕರ ಸ್ವಲ್ಪ ಕಾಂಪ್ರಮೈಸ್ ಮಾಡ್ಕೋಬೇಕಾಗತ್ತೆ. ಆಲ್ರೆಡಿ ಈವ್ನಿಂಗ್ ಆಗಿಬಿಟ್ಟಿದೆ. ನೋಡಿ ಇಲ್ಲಿ ಆಲ್ರೆಡಿ ಲೈಟಿಂಗ್ಸ್ ಎಲ್ಲ, ಪ್ರಾಪರ್ಟಿ ಲೈಟಿಂಗ್ಸ್ ಎಲ್ಲ ಆನ್ ಮಾಡಿದ್ದಾರೆ. ನಮ್ಮೂರು ಕೂಡ, ನಮ್ಮ ಚಂದ್ರು ಮತ್ತು ನಮ್ಮ ಕಪಲ್ಸ್ ಕೂಡ ಅಲ್ಲಿ ರೆಡಿಯಾಗಿ ಹೋಗಿದ್ದಾರೆ.
ಕಪಲ್ಸ್, ಹಾ,
ನೋಡೋಣ ಬನ್ನಿ ಏನು ಮಾಡ್ತಿದ್ದಾರೆ ಅವ್ರು, ಏನು ದಬಾಕ್ತಾರೆ, ಹೆಂಗಿರುತ್ತೆ ಶೂಟ್ ಅಂತ ನೋಡೋಣ. ನೋಡಿ ಇಲ್ಲಿ ಇಲ್ಲೊಂದು ಪ್ರಾಪರ್ಟಿ ಹೆಂಗೆ ರೆಡಿ ಮಾಡಿ.
ಫೋಟೋ ಶೂಟ್ಗೆ ತುಂಬಾ ಪ್ರಾಪರ್ಟೀಸ್ ಇದೆ ಇಲ್ಲಿ.
ಹೌದು ನೋಡಿ, ಎಷ್ಟೆಲ್ಲ ಸಖತ್ತಾಗಿ ಕಾಣುತ್ತಲ್ಲ.
ಹಾ.
ನಾವು ಬನ್ನಿ ನಮ್ಮನ್ನ ಹೊಸ ಕಪಲ್ಸ್ದು ಪರ್ಫಾರ್ಮೆನ್ಸ್ ಹೆಂಗಿದೆ ಹತ್ರಕ್ಕೆ ಹೋಗಿ ನೋಡೋಣ, ಏನು ದಬಾಕ್ತಿದ್ದಾರೆ.
ಹತ್ರ ಹೋಗಿ, ಹತ್ರ ಹೋಗಿ, ಹತ್ರ ಹೋಗಿ, ಸ್ಮೈಲ್ ಕ್ಲೋಸ್ ಆಗಿ ಹಾಗೆ ಇರ್ಲಿ. ಸ್ವಲ್ಪ ಹಿಂಗೆ ರೊಟೇಟ್ ಆಗಬೇಕು. ಹಾಂ, ಲೈಕ್ ಇನ್ನೊಂದ್ಸಲ ಕ್ಲೋಸ್ ಆಗಿ ಸರ್, ಕ್ಲೋಸ್ I close. ಸ್ವಲ್ಪ ಬೇಡ ಹತ್ರ ನಿಮ್ದಲ್ಲ. ಇನ್ನೊಂದ್ಸಲ ಮಾಡಿ ಸೇಮ್. ಇದು ಪರ್ಫೆಕ್ಟ್ ಆಗಿದೆ ಲೈಟಿಂಗ್. ಇನ್ನೊಂದ್ಸಲ ಮಾಡಿ ಸರ್, ಸೇಮ್ ಸರ್. ಈ ಕಡೆಯಿಂದ, ಈ ಕಡೆಯಿಂದ. ಹಾಂ, ಓ ಸರ್, ಬಂದ್ರಾ?
ನಾವು ಬ್ಯಾಕ್ಗ್ರೌಂಡಲ್ಲಿ ನಮ್ಮ ಕೆಲಸ ಮಾಡ್ತಾಯಿದ್ದೀವಿ.
ಮಾಡಿ ಮಾಡಿ. Ready bro? Ready, 1 2 3 start. Move ಹೋಗಿ, ಹೋಗಿ, face to face, close, back ಹೋಗಿ. ಫೇಸ್ ರೆಡಿ. ಆ್ಯಕ್ಚುಲಿ ನೀವು ಹಿಂಗೆ ಬಂದಾಗ ಹತ್ರದ
ನೋಡಿ ಇಲ್ಲಿ ಎಲ್ಲ ಪ್ರಾಪರ್ಟಿಗಳು ಲೈಟಿಂಗ್ಸ್ ಹೆಂಗೆ ಬಿಟ್ಟಿದ್ದಾರೆ. ಪಿಯಾನೋ ನೀವು ಫಸ್ಟ್ ನೋಡ್ತಾ ಇರೋದು, ಆವಾಗಲೇ ತೋರಿಸಿದ್ನಲ್ಲ, ನನ್ನ ವೈಫ್ ಕೂತ್ಕೊಂಡಿದ್ನಲ್ಲ, ನನ್ನ ವೈಫ್ ಮತ್ತು ಅವ್ರ ಮೌರ್ಯ, ಅದು ಪಿಯಾನೋ.
ಮತ್ತು ಇಲ್ಲಿ ನೋಡಿ ಮುಂದೆ ಅದು ಒಂಥರ ಆರ್ಚ್ ಥರ ಮಾಡಿದ್ದಾರೆ, ಚೆನ್ನಾಗಿದೆ ಅಲ್ವಾ?
ಹ್ಞೂ, ಚೆನ್ನಾಗಿದೆ.
ಅವರಿಬ್ಬರು ಕಪಲ್ಸ್ ಕೂತಿದ್ದಾರೆ.
ಹ್ಞೂ.
ಮತ್ತು ಇಲ್ಲಿ ಏನಂದರೆ ಪೇಮೆಂಟ್ ಮಾಡಿ ಯೂಸ್ ಮಾಡಬೇಕು. ಇದು ಪ್ರಾಪರ್ಟೀಸ್ ಯೂಸ್ ಮಾಡೋಕ್ಕೆ 1500 ಏನೋ ಚಾರ್ಜ್ ಮಾಡ್ತಾರೆ.
ಹಾಂ ಹಾಂ.
ಒಂದು ಸಲ ಎಂಟ್ರಿ ಕೊಡಲಿ, ಒಂದು ಸಲ ಟಿಕೆಟ್ ತೊಗೊಂಡ್ರೆ ಮತ್ತೆ ಶೂಟ್ ಮಾಡ್ಕೋಬೋದು.
ಆ್ಯಂಡ್ 3 ಡೇಸ್ ಎಲ್ಲ ಅದೇ ಆಗುತ್ತಾ 1000 ಎಲ್ಲ?
ಇದೆಯಲ್ಲ, ಹೌದೌದು, 3 ಡೇಸಲ್ಲೇ ಅದೇ ಆಗುತ್ತೆ. ಇದೊಂದಕ್ಕೆ 1500 ಅನಿಸುತ್ತೆ, ಕರೆಕ್ಟಾಗಿ ಗೊತ್ತಿಲ್ಲ.
ಓಕೆ.
ನೆಕ್ಸ್ಟು ಭರತ್ನ ಕೇಳಬೇಕು, ನಮ್ಮ ಫೋಟೋಗ್ರಾಫರ್ ಭರತ್ ಇದ್ದಾರಲ್ಲ, ಅವರು ಇದೆಲ್ಲ ನೋಡ್ಕೋತಾ ಇರೋದು.
ಹಾಂ.
ನೋಡೋಣ, ನೆಕ್ಸ್ಟು ಮುಗಿದಾಗ ಅವ್ರು ಹೇಳ್ತಾರೆ ಭರತ್ತು ಎಷ್ಟಾಗಿದೆ ಏನು ಅಂತ.
ಹ್ಞೂ ಹ್ಞೂ.
ಅವರು ಅವರೇನು ಮೋಸ ಮಾಡಲ್ಲ ಪಾಪ, ಅವರು ಕರೆಕ್ಟಾಗಿ ಹೇಳ್ತಾರೆ.
ಹೌದು,
ಸೊ ಹಂಗಾಗಿ ನೋಡಿ ಇಲ್ಲಿ, ವಾವ್, ಏನು ಸಖತ್ತಾಗಿದೆ ಅಲ್ವಾ ಇದು.
ಇದು ಚೆನ್ನಾಗಿದೆ, ಫೋಟೋಸ್ ಚೆಂದ ಬರುತ್ತೆ ಇಲ್ಲಿ.
ಫೋಟೋ ಸಖತ್ತಾಗಿ ಬರುತ್ತೆ. ಬಾಯಲ್ಲಿ ಫೋಟೋ ತೆಗೆಸ್ಕೊಳ್ಳೋಣ.
ಹಾಂ.
ಇದು ಹಾರ್ಟ್ ಶೇಪ್ ಇದೆಯಲ್ಲ, ಅಲ್ಲಿಗೆ ಹೋಗೋಣ.
ಹ್ಞೂ.
ಅಲ್ಲಿ ಸಖತ್ತಾಗಿದೆ. ವಾವ್, ನೋಡಿ ಹೆಂಗಿದೆ.
ಹೌದು. ಹಾಂ, ನೈಟ್.
ಅಲ್ಲಿ ದೂರದಲ್ಲಿ ಮರಗಳೆಲ್ಲ, ಅದು ಮರಕ್ಕೆಲ್ಲ ಲೈಟ್ ಬಿಟ್ಟಿದ್ದಾರೆ ಆ ಥರದ್ದು.
ಹಾಂ, ಅದು ಸಖತ್ತಾಗಿದೆ. ಹೌದು.
ನಾವು ಫಿಲಮಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಇದು ವೀಡಿಯೋನಲ್ಲಿ ನಾವೀಗ ಮೊಬೈಲಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸ್ತಿಲ್ಲ, ಬಟ್ ಡೈರೆಕ್ಟ್ಲಿ ಕ್ಯಾಮ್ರಾದಲ್ಲಿ ಮತ್ತು ಇದು ವಿಸಿಬಲ್ ಇದೆಲ್ಲ ಕೊಡ್ತಾರಲ್ಲ, ಎಫೆಕ್ಟ್ಸ್ ಎಲ್ಲ ಕೊಟ್ಟಾಗ ಸಖತ್ತಾಗಿ ಬರುತ್ತೆ.
ಹಾಂ, ಕ್ಯಾಮ್ರಾದಲ್ಲಿ. ಹ್ಞೂ. ಎಡಿಟ್ ಮಾಡಿದ್ಮೇಲೆ.
ಮತ್ತು ಇದನ್ನೆಲ್ಲ ಯೂಸ್ ಮಾಡ್ಕೋಬೋದು. ಪಬ್ಲಿಕ್ಕಿಗೆ ಇದು ಫ್ರೀ. ಪಬ್ಲಿಕ್ ಯಾರು ಬೇಕಾದರೂ ಬಂದು, ಹಾಂ ಹೌದು, ಮೊಬೈಲಲ್ಲಿ ಇದರಲ್ಲೆಲ್ಲ ಫೋಟೋ ತೊಗೋಬೋದು.
ಅದೇ ನಾವು ಫೋಟೋಸ್ ತೆಗೆಸ್ಕೋಬೋದು. ಹಾಂ.
ಪಬ್ಲಿಕ್ಕಿಗೆ ಫ್ರೀ, ಬಟ್ ಪಬ್ಲಿಕ್ಸಲ್ಲಿ ಅಂದರೆ ಫೋಟೋಗ್ರಾಫರ್ಗಳಿಗೆ ಮಾತ್ರ ಚಾರ್ಜ್ ಮಾಡ್ತಾರೆ.
ಹ್ಞೂ. ಹಾಂ, ಹೌದು, ಫೋಟೋಶೂಟಿಗೆ.
ಓಹ್, ಅವರೆಲ್ಲ ಹೊರಡೋಕೆ ರೆಡಿ ಆಗ್ತಿದ್ದಾರೆ. 8 o'clock ಆಗಿಬಿಟ್ಟಿದೆ, ಅವರು ಹೋಗ್ತಿದ್ದಾರೆ. ಬಾ ಹೋಗ್ಬಿಡೋಣ, ಇವನು ಮಲ್ಕೊಬಿಟ್ಟಿದ್ದಾನೆ.
ಹ್ಞೂ.
ಸೊ ಈ ವಿಡಿಯೋನ ನಾಳೆ ಕಂಟಿನ್ಯೂ ಮಾಡ್ತೀವಿ. ದಯವಿಟ್ಟು ಇಲ್ಲಿ ಕೊನೆಯಲ್ಲಿ ಫಸ್ಟ್ ಡೇ ಹೌದು ಫೋಟೋಸ್ ಎಲ್ಲ ಹಾಕ್ತೀನಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಫಸ್ಟ್ ಡೇ ಶೂಟ್ ಮುಗೀತು ಇವತ್ತಿಗೆ. ಸಬ್ಸ್ಕ್ರೈಬ್ ಮಾಡಿ.
Nodiswaminaviroduheege. ಅರೆ ನೋಡಿ ಸ್ವಾಮಿ ನಾವಿರೋದು ಹೀಗೆ, ನೋಡಿ ಸ್ವಾಮಿ ನಾವಿರೋದು ಹೀಗೆ. ನೋಡಿ ಸ್ವಾಮಿ, ಸ್ವಾಮಿ ನೋಡಿ ಸ್ವಾಮಿ, ಸ್ವಾಮಿ ನೋಡಿ ಸ್ವಾಮಿ. ಹಾ ಹಾ.